ಇದಕ್ಕೆ ನಾನು ನಾನು ಕೇಶವ್ ಅವ್ರನ್ನ ಮಾತಾಡಿಸ್ಬಿಡ್ತೀನಿ. ಕೇಶವ್ ಅವರೇ, ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡೀಪಾರು, ಮಟ್ಟಣ್ಣ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಹೋರಾಟದ ಹಾದಿಲಿ ಇರಬಹುದು. ಜಯಂತ್ ಟಿ ಕರೆದಾಗ ವಿಚಾರಣೆಗೆ ಬರ್ತಿರೋದು ಹೌದು. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ವಿಠಲಗೌಡ ಏಕಾಏಕಿ ಪ್ರತ್ಯಕ್ಷ ಆಗಿ ಅಲ್ಲಿದೆ ಇಲ್ಲಿದೆ ಅಂತ ಹೇಳಿದಾಗ ಒಂದು ಏಳು ಅಸ್ಥಿಪಂಜರವೋ ಮೂಳೆಗಳೋ ಏಳು ಮನುಷ್ಯರಿಗೆ ಸಂಬಂಧಪಟ್ಟದ್ದು ಸಿಕ್ಕಿದ್ದು ಹೌದು. ಒಬ್ಬರು ಕಾಣೆಯಾಗಿದ್ದರು ಅಯ್ಯಪ್ಪ ಅಂಥೇಳಿ, ಅವ್ರದ್ದು ಐಡೆಂಟಿ ಕಾರ್ಡ್ ಸಿಕ್ಕಿದೆ, ಮಗ ಜೀವನ್ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರಬಹುದು. ಸೊ ಈ ಕೇಸಲ್ಲಿ ಈಗ ಬರ್ತಿರೋದು ಏನು ಅಂದರೆ, ಪ್ರತಿದಿನ ಒಂದೊಂದು ವಿಡಿಯೋ ಬರ್ತಿದ್ದೆ ಕೇಶವ್ ಅವರ. ಪ್ರತಿದಿನ ಒಂದೇ ಕಡೆ ಕೂತಿದ್ದಾರೆ ಇಬ್ಬರು, ಚೇರ್ ಪೊಸಿಷನ್ ಕೂಡ ಚೇಂಜ್ ಆಗಿಲ್ಲ, ಚೇರಿನ ಪೊಸಿಷನ್ ಕೂಡ ಚೇಂಜ್ ಆಗಿಲ್ಲ. ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ, ಮತ್ತೊಂದು ಕಡೆ ಚಿನ್ನಯ್ಯ. ಅವರು ಮಾತಾಡಿರೋದು ಅಲ್ಲಿ ಆ ತಿರುವಿನಲ್ಲಿ, ಆ ಹಳ್ಳದ ಪಕ್ಕ, ಸೇತುವೆ ಕಳಿಯಲ್ಲಿ, ಸೇತುವೆ ಭಾಗದಲ್ಲಿ ನೇತು ಹಾಕಿದಂತೆ, ನಾನೇ ಹೂತು ಹಾಕಿದೆ, ಹನ್ನೆರಡು ಹದಿನಾಲ್ಕು ವರ್ಷದ ಹುಡುಗಿ, ಆ ಇನ್ಯಾವುದೋ ರಸ್ತೆಯಲ್ಲಿ, ತೋಟದಲ್ಲಿ, ಇನ್ಯಾವುದೋ ಸ್ವಾಮೀಜಿಯಲ್ಲಿ ಜಮೀನು ತೊಗೊಂಡಿದ್ರು ಅವರ ಜಾಗದಲ್ಲಿ, ಇದೆಲ್ಲ ಮಾತುಕತೆ ಬರ್ತಿದ್ಯಲ್ಲ, ಏನು ಸೂಚಿಸ್ತಾ ಇದೆ ಕೇಶವ್ ಅವರೇ ನಿಮ್ಮ ಪ್ರಕಾರ ಇದು?
ನೋಡಿ, ಇದು ನೀವು ಪ್ರಾರಂಭದಲ್ಲಿ ಹೇಳಿದ್ರಲ್ಲ ಬುರುಡೆ ಗ್ಯಾಂಗ್ ಅಂತ ಹೇಳಿ, ಆ ಬುರುಡೆ ಅಂತ ಹೇಳಿದ್ರೆ ನೀವು ಇದನ್ನು ಬಿ ಗ್ಯಾಂಗ್ ಅಂತ ಹೇಳಿ ಕರೀರಿ. ಅದಕ್ಕೆ ಬಹಳ ಬಿಗೆ ಬಹಳ ಅರ್ಥ ಇದೆ ಇಲ್ಲಿ. ಬ್ಲಾಕ್ ಮೇಲ್ ಗ್ಯಾಂಗ್ ಇರ್ಬೋದು, ಅಥವಾ ಬೋಲ್ಡ್ ಗ್ಯಾಂಗ್ ಇರ್ಬೋದು, ಅಥವಾ ಏನು ಎಲ್ಲವನ್ನು ಬಿ ಅನ್ನು ಏನೆಲ್ಲ ಅದಕ್ಕೆ ಕನೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ ನಾವು ಕನೆಕ್ಟ್ ಮಾಡ್ಬೋದು. ಈ ವ್ಯಕ್ತಿ ನಾವು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಒಬ್ರು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು, ಅವರು ಇವರನ್ನು ಕಾರ್ನಲ್ಲೇ ಕರ್ಕೊಂಡು ಹೋಗಿದ್ದಾರೆ, ಇವರನ್ನು ಅಲ್ಲೇ ಕರ್ಕೊಂಡೋಗಿ ಸ್ಟೇಟ್ಮೆಂಟ್ ಕೊಡಿಸಿದ್ದಾರೆ. ಅಲ್ಲಿ ಹೈ ಸುಪ್ರೀಂ ಕೋರ್ಟ್ ಅಲ್ಲಿ ಏನು ತೀರ್ಮಾನ ಬಂತು, ಏನು ಆರ್ಟಿಕಲ್ ತರ್ಟಿ ಟೂ ಅಡಿಯಲ್ಲಿ ಏನು ರಿಟ್ ಪಿಟಿಷನ್ ಹಾಕಿದ್ರು, ಅದು ಇವತ್ತು ತಾವು ಹೇಳಿದಾಗೆ ಅದರಲ್ಲಿ ಸತ್ಯಾಂಶ ಏನು ಅಂತೇಳಿ ಆ ಇದರಲ್ಲಿ ರಿಟ್ ಪಿಟಿಷನ್ ಹೇಳಿದೆ. ಆದ್ರೆ ಅದನ್ನು ಹೈಡ್ ಮಾಡಿ ಅದನ್ನು ಏನೋ ಒಂದು ಅದನ್ನು ತರದೆ ಇಲ್ಲಿ ಅವರು ಪ್ರಥಮವಾಗಿ ಒಂದು ಪ್ರೆಸ್ ರಿಲೀಸ್ ಅಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ನ ಡೈರೆಕ್ಷನ್ ಪ್ರಕಾರ ನಾವು ಇದನ್ನು ಹೇಳ್ತಿದ್ದೇವೆ, ಸುಪ್ರೀಂ ಕೋರ್ಟ್ ಬುರುಡೆ ತಂದು ಕೊಡಿ ಅಂತ ಹೇಳಿದೆ, ಆ ಬುರುಡೆಯನ್ನು ಹೋಗಿ ಎಸ್ ಪಿ ಅವರಿಗೆ ಕೊಡಿ ಅಥವಾ ಕರ್ನಾಟಕ ಸರ್ಕಾರಕ್ಕೆ ಕೊಡಿ ಅಂತ ಹೇಳುವಂತ ಒಂದು ಪ್ರೆಸ್ ರಿಲೀಸ್ ಅನ್ನು ಮಾಡಿ ನಾವು ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಬಹಳ ಷಡ್ಯಂತ್ರಗಳಿದ್ರೆ ಹಿಂದೆ ಇದೆ, ಎಲ್ಲವೂ ಏನು ಹಿಡನ್ ಅಜೆಂಡಾ ಇವ್ರದ್ದು. ಸುಪ್ರೀಂ ಕೋರ್ಟ್ ನ ಏನು ಆ ಆರ್ಡರ್ ಇದೆಯೋ ಅದನ್ನೇ ಇವರು ಇವತ್ತು ಹೈಕ್ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ನಾವು ಯಾವ ಮಟ್ಟಕ್ಕೆ ಇದನ್ನು ತಂದಿದ್ದೇವೆ, ಏನಾಗಿದೆ ಸಡನ್ ಆಗಿ ಆ ಸಹಜವಾಗಿ ಆ ಲೆಟರ್ ನೋಡುವಾಗ ನಮಿಗೂ ಒಂದು ತರ ಭಯ ನಿರ್ಮಾಣ ಆಯ್ತು. ಇಲ್ಲಿ ಒಂದು ಏಳೆಂಟು ಜನ ವಕೀಲರುಗಳು ಬರುದು, ಏಳೆಂಟು ಜನ ಎಸ್ ಪಿಗಳ ಆಫೀಸ್ಗೆ ಬರೋವಾಗ ಒಂದು ದಿನ ಎಸ್ ಪಿ ಅವರು ಇರುದಿಲ್ಲ, ಮಾರನೇ ದಿನ ಪುನಃ ಅವನನ್ನು ಕರ್ಕೊಂಡು ಬರುದು. ಬಹಳ ಚೆನ್ನಾಗಿ ಹೇಳಿದ್ದಾರೆ, ನಾವು ಸಾಕ್ಷಿ ಅವರಿಗೆ ಪ್ರೊಟೆಕ್ಷನ್ ಕೊಟ್ರೆ ಇವರನ್ನು ತರ್ತೇವೆ ತರ್ತೇವೆ ಅಂತ ಹೇಳಿದಾಗ ಎಸ್ ಪಿ ಅವರು ನೇರವಾಗಿ ಹೋಗಿ ಠಾಣೆಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಬೆಳ್ತಂಗಡಿಗೆ ಬಂದ್ರು, ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋದ್ರು, ಎಲ್ಲಾ ಕಡೆ ವಕೀಲರುಗಳು ಇರ್ತಾರೆ. ಹಾಗಾದ್ರೆ ಇವರಿಗೆ ಇದು ಗೊತ್ತಿರ್ಲಿಲ್ವಾ ಆಗ?
ಇದು ಮಾಡ್ತಿರೋದು ಇದು ಸುಳ್ಳು ಸತ್ಯವ ಅಂತ ಹೇಳುವಂಥದ್ದು ಇವ್ರಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಾವೀಗ ಹೇಳಿದಾಗೆ ಈ ಗ್ಯಾಂಗಿನವರು ಏನೆಲ್ಲ ಇದ್ದಾರೆ, ಈಗ ಜಯಂತ್ ಅವರು ಇರ್ಬೋದು, ವಿಠಲ್ ಅವರು ಇರ್ಬೋದು, ಮಟ್ಟನ್ ಅವರು ಇರ್ಬೋದು, ಇವರೆಲ್ಲ ಬಹಳ ಸ್ಟೋರಿ ಬಿಲ್ಡಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಅವರಿಗೆ ಇದು ಇಲ್ಲವರೆಗೆ ಹೋಗ್ತದೆ ಅಂತ ಹೇಳುವಂಥದ್ದು ಕಲ್ಪನೆ ಕೂಡ ಇರ್ಲಿಲ್ವೋ ಏನೋ.
ಹ್ಞೂ ಹ್ಞೂ
ಇವತ್ತು ನಾವು ಸಿಕ್ಕಿ ಬೀಳ್ತೇವೆ, ಏನು ಸುಮ್ಮನೆ ಪಿಕ್ಚರ್ನಲ್ಲಿ ಬಂದು ಒಂದು ಬುರುಡೆ ಸಿಕ್ಕಿದ ಕೂಡಲೇ ಅದನ್ನು ತೆಗೆದಿಟ್ಟ ಕೂಡಲೇ ಇವತ್ತು ಹೈಕೋರ್ಟ್ ಒಪ್ಪಿಕೊಳ್ತದೆ ಅಥವಾ ಸುಪ್ರೀಂ ಕೋರ್ಟ್ ಒಪ್ಪಿಕೊಳ್ತದೆ, ಯಾವುದೇ ರೀತಿಯ ಪನಿಷ್ಮೆಂಟ್ ನಮಗಿಲ್ಲ, ಅದು ಅದನ್ನು ನೇರವಾಗಿ ಅವರು ಒಪ್ಪಿಕೊಳ್ತಾರೆ ಅಂತ ಹೇಳುವಂತ ತಲೆಯಲ್ಲಿ ಇತ್ತೋ ಏನೋ.
ಹ್ಞೂ ಹ್ಞೂ ಓಕೆ
ಅದ್ರ ಎಡೆಯಲ್ಲಿ ತಾವೊಂದು ಹೇಳಿದ್ರಿ, ಈಗ ಒಬ್ಬರ ಬಾಡಿ ಐಡೆಂಟಿಫೈ ಆಯ್ತು ಅಂತೇಳಿ, ಮೊನ್ನೆ ಸಿಕ್ಕಿದಂತ ಏಳು ಬಾಡಿಯಲ್ಲಿ ಇನ್ನೊಬ್ಬರ ಬಾಡಿ ಇವತ್ತು ಐಡೆಂಟಿಫೈ ಆಗಿದೆ ಸರ್.
ಹ್ಞೂ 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 ಓಕೆ
ಅದು ಮೋಸ್ಟ್ಲಿ ತುಮಕೂರು ಜಿಲ್ಲೆಯವ್ರದ್ದು ಒಬ್ಬರದ್ದು ಅಂತ ಹೇಳುವಂಥದ್ದು ಇವತ್ತು ಬರ್ತಾ ಇದೆ ಈಗ.
ಓಕೆ ಹ್ಞೂ
ಬಹುಶಃ ಎಲ್ಲ ಗಂಡಸರದ್ದೇ. ಇವ್ರು ಏನು ಹೇಳಿದ್ರು, ಅತ್ಯಾಚಾರ ಮಾಡಿದರೆ ಹುಡುಗಿಯರು ಹದಿನೈದು ವರ್ಷ ಹದಿನಾರು ವರ್ಷ ಅಂತೇಳಿ, ಬಟ್ ಎಲ್ಲವನ್ನು ಬುರುಡೆ ಬಿಟ್ಟುಕೊಂಡೇ ಬಂದದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ವಕೀಲರುಗಳು ಸಹಕಾರ ಕೊಟ್ಟಿದ್ದಾರೋ ಅಥವಾ ವಕೀಲರುಗಳಿಗೆ ಗೊತ್ತಿಲ್ಲದೆ ಮಾಡಿದಾರೋ ಗೊತ್ತಿಲ್ಲ, ಬಟ್ ಎಲ್ಲವೂ ಇದು ಶಿಕ್ಷಾರ್ಹ ಅಪರಾಧಗಳೇ, ಅವರಿಗೆ ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗ್ಲೇಬೇಕು ಸರ್.
ಹ್ಞೂ Fine fine.